ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ನೋಡಿ, ಪ್ರೆಸೆಂಟಾಗಿ ಇವತ್ತು ಸಂಡೇ, ದಸರಾ ಹಬ್ಬ ನಾಳೆ ನಾಡ್ದು ಫುಲ್ಲು ಜಾಮ್ ಇದೆ ಮೆಜೆಸ್ಟಿಕ್ಕು. ನೋಡಿ ಎಷ್ಟೊಂದು ಕ್ರೌಡ್ ಇದೆ ಅಂತೇಳಿ. ಬಸ್ಗಳು ಅಷ್ಟೇ ತನಕ ಬಂದಿದ್ದಾವೆ. ಯಾವ್ಯಾವ ಬಸ್ಗಳು ನೋಡೋಣ. ಇವಾಗ ಸಂಜೆ ಟೈಮ್ ಬಂದ್ಬಿಟ್ಟು 5 ಗಂಟೆ 7 ನಿಮಿಷ ಟೈಮು. ಈ ಟೈಮಲ್ಲಿ ಲಾಗ್ ಮಾಡ್ತಾ ಇರೋದು ಮೆಜೆಸ್ಟಿಕ್ ಟರ್ಮಿನಲ್ 1ಲ್ಲೇ. ನೋಡಿ, ದಸರಾ ಹಬ್ಬದ ಪ್ರಯುಕ್ತ ವಿಶೇಷ ಗಾಡಿಗಳೆಲ್ಲ ಬೇರೆ ಬಿಟ್ಟಿದ್ದಾರೆ. ಯಾವ ಗಾಡಿಗಳು ನೋಡೋಣ, ಆಮೇಲೆ ನಾರ್ಮಲ್ ಗಾಡಿ ಯಾವ ಯಾವ ಅಂತ ನೋಡಿ. ಫಸ್ಟ್ ಒನ್ ಇಲ್ಲಿ ಕಾಣಿಸ್ತಾ ಇರೋದು, ನಮ್ಮ ಮುಂದೆ ಕಾಣಿಸ್ತಾ ಇರೋದು ಚಳ್ಳಕೆರೆ ಬೆಂಗಳೂರು ಗಾಡಿ ನೋಡಿ, ನಾನ್ ಸ್ಟಾಪ್ ಗಾಡಿ, ಚಳ್ಳಕೆರೆ ಡಿಪೋ ನೋಡಿ, ಚಿತ್ರದುರ್ಗ ವಿಭಾಗ ಚಳ್ಳಕೆರೆ ಡಿಪೋ. ಸಂಜೆ 5 ಗಂಟೆ 10 ನಿಮಿಷ ಟೈಮು. ಈ ಟೈಮಲ್ಲಿ ಫ್ರೆಂಡ್ಸ್ ಲಾಗ್ ಮಾಡ್ತಾ ಇರೋದು ಮೆಜೆಸ್ಟಿಕ್ ಕೆಂಪೇಗೌಡ ಬಸ್ ನಿಲ್ದಾಣ ಟರ್ಮಿನಲ್ 1. ಇದು ಸಂಡೇ ದಿನ ಆದಾಗ ಹೆವಿ ಕ್ರೌಡ್ ಇದೆ, ನೋಡೋಣ. ನೋಡಿ, ಇಲ್ಲಿ ನೆಕ್ಸ್ಟ್ ಇನ್ನೊಂದು ಕಾಣಿಸ್ತಾ ಇರೋದು ಬಿಟ್ಟು ಬೆಂಗಳೂರು ಕಲಬುರಗಿ ಜೇವರ್ಗಿ ಗಾಡಿ ನೋಡಿ. Jevargi Kalaburagi second depot, second division, Jevargi depot, BS6 ಗಾಡಿ ನೋಡಿ. Jevargi depot, Kalaburagi second division, Bengaluru Kalaburagi Jevargi via Tumakuru, Sira, Hiriyur, Challakere, Ballari, Sindhanur, Maski, Lingsugur, Surapura, Shahapur, Jevargi, Kalaburagi ಗಾಡಿ ನೋಡಿ. ಅದಾಗಿ ಮುಂದೆ ಕಾಣಿಸ್ತಾ ಇನ್ನೊಂದು ಗಾಡಿ ಬಂದ್ಬಿಟ್ಟು ರಾಯಚೂರು ಬೆಂಗಳೂರು ಗಾಡಿ ನೋಡಿ. ಎಲ್ಲಿ ಹೋಗ್ತಾರೆ ಗಾಡಿ, ರಾಯಚೂರು ತರ್ಡ್ ಡಿಪೋ ಗಾಡಿ ನೋಡಿ. ಇದು ಮತ್ತೊಂದು ಕಲಬುರಗಿ ತರ್ಡ್ ಡಿಪೋ ಗಾಡಿ ಈಗ ಆಲ್ರೆಡಿ ಮೂವ್ ಆಗ್ತದೆ. ಕಲಬುರಗಿ ಶಾಪುರ್, ಬೆಂಗಳೂರು ಶಾಪುರ್ ಕಲಬುರಗಿ ಅಂತ ಬೋರ್ಡ್ ಇರೋದು, ಮೂವ್ ಆಗ್ತದೆ ಗಾಡಿ ಆಲ್ರೆಡಿ. ನೋಡಿ ಮುಂದೆ ಕಾಣಿಸ್ತಾ ಇರೋದು ಇದು BS6 Kalaburagi second division, ಇದನ್ನು ತರ್ಡ್ ಡಿಪೋ ನೋಡಿ. ಬೆಂಗಳೂರು ಶಾಪುರ್ ಕಲಬುರಗಿ ವಯಾ ತುಮಕೂರು, ಶಿರಾ, ಹಿರಿಯೂರು, ಚಳ್ಳಕೆರೆ, ಬಳ್ಳಾರಿ, ಸಿಂಧನೂರು, ಲಿಂಗಸೂರು, ಮಸ್ಕಿ, ಸಿನ್ನೂರು, ಮಸ್ಕಿ, ಸುರ್ಪುರ್, ಶಾಪುರ್, ಜೇವರ್ಗಿ, ಕಲಬುರಗಿ ಗಾಡಿ ನೋಡಿ. ಕಲಬುರಗಿ ತರ್ಡ್ ಡಿಪೋ ಗಾಡಿ. ಇಲ್ಲಿಗೆ ಮತ್ತೆ ಮತ್ತೊಂದು ಇದನ್ನು ಕಲಬುರಗಿ ಸೆಕೆಂಡ್ ಡಿವಿಷನ್ ಗಾಡಿ, ಸೆಕೆಂಡ್ ಡಿಪೋ ಒಂದೆರಡು. ಇದು ಬೆಂಗಳೂರು ಕಲಬುರಗಿ ಗಾಡಿ ನೋಡಿ. ಅಂದರೆ ತುಂಬ ಗಾಡಿಗಳು ಬಿಟ್ಟಿದ್ದಾರೆ ಫ್ರೆಂಡ್ಸ್, ಗಾಡಿಗಳೆಲ್ಲ ಇದು. ಅದಾಗಿ ಮತ್ತೆ ಈಗ ಹಿಂದೆ ಒಂದಿದೆ, ಅದನ್ನು ಕಲಬುರಗಿ ಗಾಡಿ. ಇಲ್ಲಿ ಮುಂದೆ ಹಿಂದೆ ಕಾಣಿಸ್ತಾ ಇರೋದು ಅದು ಕಲಬುರಗಿ ಫೋರ್ತ್ ಡಿಪೋ ನೋಡಿ. ಕಲಬುರಗಿ ಥರ್ಡ್ ಡಿಪೋ ನೋಡಿದ್ವಿ, ಸೆಕೆಂಡ್ ಡಿಪೋ ನೋಡಿದ್ವಿ, ಕಲಬುರಗಿ ಫೋರ್ತ್ ಡಿಪೋ ನೋಡಿದ್ವಿ. ಕಲಬುರಗಿ ಫಸ್ಟ್ ಡಿಪೋ ನೋಡಿಬಿಟ್ರೆ ಇದೆಲ್ಲ 4 ಡಿಪೋ ಗಾಡಿನೂ ಇಲ್ಲೇ ಆಯ್ತು ನೋಡಿ. ಆಮೇಲೆ ಇಲ್ಲೇ ನೋಡಿ ಬೆಂಗಳೂರು ತುಮಕೂರು ಸಿರಾ ಗಾಡಿ ನೋಡಿ, ಇಲ್ಲಿರೋದು ಬೆಂಗಳೂರು ತುಮಕೂರು ಸಿರಾ ಈ ಕಡೆ ಕಾಣಿಸ್ತಾ ಇರೋದು ಫ್ರೆಂಡ್ಸ್. ನೋಡಿ ಇಲ್ಲಿ ಹೋಗ್ತಾರೆ ಗಾಡಿ ಬಂದ್ಬಿಟ್ಟು ಬೆಂಗಳೂರು ದಾವಣಗೆರೆ ಹರಿಹರ ಗಾಡಿ ನೋಡಿ. ದಾವಣಗೆರೆ ವಿಭಾಗ ಹರಿಹರ ಡಿಪೋ ನೋಡಿ, ಇಲ್ಲಿ ಹೋಗ್ತಾರೆ ಗಾಡಿ ದಾವಣಗೆರೆ ವಿಭಾಗ ಹರಿಹರ ಡಿಪೋ. Bus ಖಾಲಿ ಖಾಲಿ ಇದೆ ನೋಡಿ. ಆ ಮೂಲೆಯಲ್ಲಿ ಎಲ್ಲೋ ನಿಂತಿದೆ ಗಾಡಿ, ಹರಪನಹಳ್ಳಿ ಡಿಪೋ ಗಾಡಿ, ಬೆಂಗಳೂರು ಹರಪನಹಳ್ಳಿ ಗಾಡಿ, ನಾನ್ ಸ್ಟಾಪ್ ಗಾಡಿ ನೋಡಿ ಅದು. ವಯಾ ಚಿತ್ರದುರ್ಗ, ದಾವಣಗೆರೆ, ಹರಿಹರ, ಹರಪನಹಳ್ಳಿ ಗಾಡಿ. ಅಲ್ಲೇನು ಮುಂದೆ ಕಾಣಿಸ್ತಾ ಇದೆಯಲ್ಲ ಅದು ರಾಣಿ ಚೆನ್ನಮ್ಮ ಎಕ್ಸ್ಪ್ರೆಸ್ ಅಂತೇಳಿ ನಾನ್ ಸ್ಟಾಪ್ ಅಂತ ಬೋರ್ಡಲ್ಲಿದೆ. ಬೆಂಗಳೂರು ದಾವಣಗೆರೆ ಹರಿಹರ ಹರಪನಹಳ್ಳಿ ಗಾಡಿ ಅಲ್ಲಿ ಕಾಣಿಸ್ತಾ ಇರೋದು BS6 ಗಾಡಿ ನೋಡಿ. ಅದಾಗಿ ಇಲ್ಲಿ ಕಾಣಿಸ್ತಾರೆ ನಮ್ಮ ಮುಂದೆ ಕಾಣಿಸ್ತಾ ಇರೋದು ಬಂದ್ಬಿಟ್ಟು ಬೆಂಗಳೂರು ಮಿರಾಜ್ ಗಾಡಿ ನೋಡಿ. ಚಿಕ್ಕೋಡಿ ವಿಭಾಗ, ಚಿಕ್ಕೋಡಿ ಡಿಪೋ, ಬೆಂಗಳೂರು ಮಿರಾಜ್ ಇಲ್ಲಿ ಕಾಣಿಸ್ತಾರೆ ಗಾಡಿ. ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡ, ಬೆಳಗಾವಿ, ಹುಕ್ಕೇರಿ ಮಿರಾಜ್ ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾ ಇರೋದು ಮುಂದೆ. ಚಿಕ್ಕೋಡಿ ವಿಭಾಗ, ಚಿಕ್ಕೋಡಿ ಡಿಪೋ, ಟಾಟಾ ಗಾಡಿ ನೋಡಿ, BS6 ಗಾಡಿ. ಅದಾಗಿ ಇಲ್ಲಿ ಕಾಣಿಸ್ತಾ ಇರೋದು ರಾಜಹಂಸ ಗಾಡಿ ಒಂದಿದೆ. ಇದು ದಾವಣಗೆರೆ ಫಸ್ಟ್ ಡಿಪೋ ಗಾಡಿ. ಇಲ್ಲಿ ಕಾಣಿಸ್ತಾ ಇರೋದು ರಾಜಹಂಸ ಗಾಡಿ, ಬೆಂಗಳೂರು ಚಿತ್ರದುರ್ಗ ದಾವಣಗೆರೆ ನೋಡಿ, ನಾನ್ ಸ್ಟಾಪ್ ಗಾಡಿ. ಇಲ್ಲಿ ತುಮಕೂರು ಗಿಮ್ಕೂರು ಎಲ್ಲ ಆಲ್ ಬೈಪಾಸ್ ನೋಡಿ, ಚಿತ್ರದುರ್ಗ ದಾವಣಗೆರೆ. ಪಕ್ಕದಲ್ಲಿರೋದೊಂದು ಪವರ್ ಪ್ಲಸ್ ಗಾಡಿ ಇದೆ, ಇದನ್ನು ಬೆಂಗಳೂರು ದಾವಣಗೆರೆ ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾ ಇರೋದು.
KSRTC EV power plus ಅತ್ಯುತ್ತಮ ಅನುಭವ ಮುಂದೆ ಕಾಣಿಸ್ತಿರೋದು ನೋಡಿ. ನಾನು ನಿನಗೆ ಮುಂಗಾಲ ಹೇಳಿದ್ನಲ್ಲ, ಇಲ್ಲಿ ಕಾಣಿಸ್ತಾರ ಗಾಡಿ 4 ಡಿಪೋ ಗಾಡಿ ನೋಡಿ. ಕಲಬುರಗಿ ಫಸ್ಟ್ ವಿಭಾಗ, Kalaburagi 4 depot, Bengaluru Shahapur Kalaburagi same almost. ಏನು ನಿಮ್ಗೆ ಕಲಬುರಗಿ, ಲಿಂಗಸೂರು, ಸಿಂಧನೂರು, ಬಳ್ಳಾರಿ ಇವೆಲ್ಲ ಒಂದೇ ರೂಟು, ರೂಟ್ ಏನು ಚೇಂಜಸ್ ಇಲ್ಲ. ನೆಕ್ಸ್ಟ್ ಇಲ್ಲಿ ಕಾಣಿಸ್ತಾರೆ ಗಾಡಿ ಬಂದ್ಬಿಟ್ಟು ಬೆಂಗಳೂರು ಯಾದಗಿರಿ ಗಾಡಿ ನೋಡಿ. ಯಾದಗಿರಿ ವಿಭಾಗ, ಯಾದಗಿರಿ ಡಿಪೋ, ಸೇಮ್ ರೂಟಲ್ಲಿ ಇದು ಹೋಗೋದು ಗಾಡಿ. ಅಪ್ ಟು ಎಲ್ಲಿವರೆಗೂ ಸುರ್ಪುರ್ವರೆಗೂ ಸೇಮ್ ರೂಟು, ಸುರ್ಪುರಿಂದ ಒಳಗಡೆ ಹೋಗುತ್ತೆ. ಅದಾಗಿ ಈ ಕಡೆ ನಿಲ್ಲಿಸ್ತಿರೋದು ಗುರ್ಮಿಟ್ಕಲ್ ಗಾಡಿ ನೋಡಿ, ಇಲ್ಲಿರೋ ಗಾಡಿ ಬೆಂಗಳೂರು, ಬಳ್ಳಾರಿ, ಸಿಂಧನೂರು, ಲಿಂಗಸೂರು, ಯಾದಗಿರಿ, ಗುರ್ಮಿಟ್ಕಲ್, ಯಾದಗಿರಿ ವಿಭಾಗ, ಗುರ್ಮಿಟ್ಕಲ್ ಡಿಪೋ. ಮುಂದೆ ಕಾಣಿಸ್ತಾ ಇರೋದು ಮತ್ತೊಂದು ಗಾಡಿ ಬೆಂಗಳೂರು ಸುರ್ಪುರ್ ಜೇವರ್ಗಿ ಗಾಡಿ ನೋಡಿ, ಇಲ್ಲಿರೋದು ಜೇವರ್ಗಿ ಡಿಪೋ, BS6 ಗಾಡಿ ನೋಡಿ. ನೋಡಿ ಜೇವರ್ಗಿ ಸ್ವಲ್ಪ ರೂಟ್ ಏನೋ ಚೇಂಜ್ ಕಾಣ್ತಾ ಇದೆ. ಮುಂದೆ ಬೆಂಗಳೂರು ಸುರ್ಪುರ್ ಜೇವರ್ಗಿ ಮೋಸ್ಟ್ಲಿ ಅಲ್ಲಿ ಸುರ್ಪುರಿಂದ ಒಳಗಡೆ ಫ್ರೆಂಡ್ಸ್ ಇದೆಲ್ಲ ಹೋಗ್ತಾ ಇರೋ ರೂಟು ಗ್ರಾಮಾಂತರ ಅಲ್ಲಿ ಒಳಗಡೆ, ಅಲ್ಲಿವರೆಗೂ ಒಂದೇ ರೂಟಲ್ಲಿ ವಾಯಾ ಬಳ್ಳಾರಿ, ಲಿಂಗಸೂರು, ಸುರ್ಪುರು, ಸುರ್ಪುರಿಂದ ರೂಟ್ ಚೇಂಜ್ ಆಗುತ್ತೆ ನೋಡಿ. ಅದಾಗ ಈ ಕಡೆ ಕಾಣಿಸ್ತಾ ಇರೋ ಬಂದ್ಬಿಟ್ಟು ಕಾಳಗಿ ಡಿಪೋ ಗಾಡಿ ಒಂದು ಇಲ್ಲಿದೆ. ಬೆಂಗಳೂರು ಕಲಬುರಗಿ ಕಾಳಗಿ ಗಾಡಿ ನೋಡಿ, ಕಾಳಗಿ ಡಿಪೋ, ಬೆಂಗಳೂರು ಕಲಬುರಗಿ ಕಾಳಗಿ, ಕಾಳಗಿ ಡಿಪೋ ಗಾಡಿ. ಅದಾಗ ಈ ಕಡೆ ಕಾಣಿಸ್ತಾ ಇರೋದು ಶಾಪುರ್ ಡಿಪೋ ನೋಡಿ, ಬೆಂಗಳೂರು ಸುರ್ಪುರ್ ಶಾಪುರ್ ಇಲ್ಲಿ ಕಾಣಿಸ್ತಾರೆ ಗಾಡಿ ನೋಡಿ. ಇಲ್ಲಿ ಮತ್ತೊಂದು ಗಾಡಿ ಬರ್ತಾ ಇದೆ, ಪವರ್ ಪ್ಲಸ್ ಗಾಡಿ. ಮೋಸ್ಟ್ಲಿ ಇದು ಹಿಂಗೆ ಒಳಗಲೆ ಹೋಗ್ತಾ ಇದೆ, ವಿರಾಜಪೇಟೆ ಗಿರಾಜಪೇಟೆ ಇರುತ್ತೆ ಅದು ನೋಡಿ. ಇದಾಗಿ ಇಲ್ಲಿ ಏನು ಕಾಣಿಸ್ತಾ ಇದೆಯಲ್ಲ ಫ್ರೆಂಡ್ಸ್ ಗಾಡಿಗಳೆಲ್ಲ ಎಲ್ಲ ಅಶ್ವಮೇಧ ಕ್ಲಾಸಿಕ್ ಗಾಡಿ. ಈಗೆಲ್ಲ ದಸರಾ ಸಂಬಂಧ ವಿಶೇಷ ಗಾಡಿಗಳೆಲ್ಲ ಬಿಟ್ಟಿರೋದು. ಬಟ್ ಎಲ್ಲ ಆಲ್ಮೋಸ್ಟ್ ಮೈಸೂರು ಹೋಗ್ತಾ ಇಲ್ಲ, ಬದಲಾಗಿ ಬೇರೆ ಹೋಗ್ತಾರೆ ನೋಡಿ. ಇಲ್ಲಿ ದಸರಾ ವಿಶೇಷ ಅಂತೇಳಿ ಹುನಗುಂದಕ್ಕೆ ಹೋಗ್ತಾ ಇದೆ ನೋಡಿ. ಇಲ್ಲೊಂದು ಚನ್ನಪಟ್ಟಣ ಡಿಪೋ ಗಾಡಿ ಫ್ರೆಂಡ್ಸ್, ಅದು ಗಾಡಿ ಇದು ನೋಡಿ. ಬೆಂಗಳೂರು ಹುನಗುಂದ ಗಾಡಿ ಬೋರ್ಡ್ ಹಾಕಿರೋದು ಇಲ್ಲಿದೆ ನೋಡಿ. ಎಕ್ಸ್ಟ್ರಾ ಗಾಡಿ ನೋಡಿ ಕಾಣಿಸ್ತಾ ಇರೋದು. ದಸರಾ ವಿಶೇಷ ಇಳಕಲ್ ಹುನಗುಂದ, ಬೆಂಗಳೂರು ದಕ್ಷಿಣ ವಿಭಾಗ ಚನ್ನಪಟ್ಟಣ ಡಿಪೋ ಮುಂದೆ ಕಾಣಿಸ್ತಾ ಇರೋದು. ಅದಾಗೆ ಈ ಕಡೆ ಕಾಣಿಸ್ತಾ ಇರೋದು ಬಂದ್ಬಿಟ್ಟು ಇದು ದಸರಾ ವಿಶೇಷ ಅಂತೇಳಿ ನಿಲ್ಲಿಸಿದ್ದಾರೆ. ಬೆಂಗಳೂರು 5th depot ಗಾಡಿ ಇದು. ಬೋರ್ಡ್ ಇಲ್ಲ, ಯಾಕಂದರೆ ಡಿಸ್ಪ್ಲೇಲಿ, ಯಾಕಂದ್ರೆ ಕೆಲವು ಬೋರ್ಡ್ಗಳಿಗೆ ಸುನ್ನಿಲ್ ಬರ್ದಾರೆ, ಬಟ್ ಇದು ಬರ್ದಿಲ್ಲ ಡಿಸ್ಪ್ಲೇಲಿ. ಅದಾಗಿ ಆ ಕಡೆ ಕಾಣಿಸ್ತಾ ಇರೋ ಬಂದ್ಬಿಟ್ಟು ಚಿತ್ರದುರ್ಗ ದಾವಣಗೆರೆ ಗಾಡಿ ನೋಡಿ ಇಲ್ಲಿರೋದು. Bengaluru Davanagere via Chitradurga, Bengaluru sorry Davanagere second depot ಗಾಡಿ ನೋಡಿ. ಅಶ್ವಮೇಧ ಇಲ್ಲಿ ಏನು ನಿಂತಿಲ್ಲ, 4 ಗಾಡಿನೂ ಅಶ್ವಮೇಧ ಕ್ಲಾಸಿಕ್ ಗಾಡಿ ನೋಡಿ. ಆಮೇಲೆ ಇಲ್ಲೊಂದು ಗಾಡಿ ಹೋದ್ರೆ ಜಗಳೂರು ದಾವಣಗೆರೆ ಸೆಕೆಂಡ್ ಡಿಪೋ ಒಂದು ಅಪಡತ್ತೆ ಫ್ರೆಂಡ್ಸ್ ಗಾಡಿ ಇದು. ಬೆಂಗಳೂರು ಜಗಳೂರು ಗಾಡಿ ನೋಡಿ ಇಲ್ಲಿರೋದು. ಇಲ್ಲೇನು ಡಿಸ್ಪ್ಲೇ ಆಗ್ತಾ ಇದೆ, ಬಟ್ ಬಿಸಿಲಿದೆಲ್ಲ ಕಾಣಿಸ್ತಾ ಇಲ್ಲ. ಅದಾಗೆ ಈ ಕಡೆ ಪಕ್ಕದಲ್ಲಿ ಕಾಣಿಸ್ತಾ ಇರೋ ಬಂದ್ಬಿಟ್ಟು ಬೆಂಗಳೂರು ತಾಳಿಕೋಟೆ ಗಾಡಿ ನೋಡಿ. ಇಲ್ಲೇನು ಅಂತ ಕಲ್ಯಾಣ ಕರ್ನಾಟಕ ಗಾಡಿ, ಬೆಂಗಳೂರು ತಾಳಿಕೋಟೆ, ಬೆಂಗಳೂರು ತುಮಕೂರು, ಶಿರಾ, ಹಿರಿಯೂರು, ಚಿತ್ರದುರ್ಗ, ಹೊಸಪೇಟೆ, ಇಳಕಲ್ಲು, ಮುದ್ದೇಬಿಹಾಳ್, ತಾಳಿಕೋಟೆ ಗಾಡಿ ನೋಡಿ. ಇದು ತಾಳಿಕೋಟೆ ಗಾಡಿ. ಅಲ್ಲಿ ಪಕ್ಕದಲ್ಲಿರೋ ಗಾಡಿ ಬಂದ್ಬಿಟ್ಟು ಅದು ಬೆಂಗಳೂರು ಮುದ್ದೇಬಿಹಾಳ್ ಗಾಡಿ ಆ ಕಡೆ ಇರೋದು. ಎರಡೂ ಸೇಮ್ ರೂಟಲ್ಲೇ ಹೋಗೋದು.
ನೋಡಿ, ಆ ಕಡೆ ಇಲ್ಲಿ ರಾಯಚೂರು ಡಿಪೋದ ಒಂದು ಗಾಡಿ ಇದೆ. ಇನ್ನು ಇವಾಗ ಪಾಯಿಂಟ್ ಹಾಕಲ್ಲ, ಈಗ ಪಾಯಿಂಟ್ ಹಾಕ್ತಾರೆ ಅನ್ಕೊಂತೀನಿ. ಇಲ್ಲಿ ಏನು ಮುಂದೆ ಕಾಣಿಸ್ತಾ ಇಲ್ಲ, ರಾಯಚೂರು ಬೆಂಗಳೂರು ಗಾಡಿ ಅದು, ರಾಯಚೂರು ಸೆಕೆಂಡ್ ಡಿಪೋ ಗಾಡಿ ಅದು ಅಲ್ಲಿ ಕಾಣಿಸ್ತಾ ಇರೋದು. ಅದಾಗೆ ಈ ಕಡೆ ಮತ್ತೊಂದು ಕಲಬುರಗಿ ಗಾಡಿ ನೋಡಿ ಇಲ್ಲೇನು. ಇದು ಬೆಂಗಳೂರು ಕಲಬುರಗಿ ಚಿಂಚೋಳಿ ಗಾಡಿ ನೋಡಿ. ಬೆಂಗಳೂರು ಕಲಬುರಗಿ ಚಿಂಚೋಳಿ ವಯಾ ಬಳ್ಳಾರಿ, ಲಿಂಗಸೂರು, ಸುರ್ಪುರ್, ಶಾಪುರ್, ಕಲಬುರಗಿ ಚಿಂಚೋಳಿ ಗಾಡಿ ನೋಡಿ. ಇಲ್ಲಿ ಬಂದಿರೋ ಗಾಡಿ ಬೆಂಗಳೂರು ಚಿಂಚೋಳಿ. ಅದ್ರಲ್ಲಿ ಮತ್ತೊಂದು ಗಾಡಿ ಹರಿಹರ ಗಾಡಿ ಬಂದು ನೋಡಿ, ಲಾಸ್ಟ್ ಮೇಲೆ ಕ್ಲಾಸಿಕ್ ಗಾಡಿ ಬರ್ತಾ ಇರೋದು. ತುಂಬ ಗಾಡಿ ಇದೆ ಫ್ರೆಂಡ್ಸ್ ಇವತ್ತು. ಈ ಗಾಡಿಗಳು ಮಾತ್ರ ಹೆವಿ ಗಾಡಿ. ಇನ್ನು ಇವತ್ತಿಗಿಂತ ನಾಳೆ ಮತ್ತೊಂದು ಥರ ಇರುತ್ತೆ, ನಾಡಿದ್ದಂತೂ ಇನ್ನೂ ಬೇರೆ ಥರ ಇರುತ್ತೆ ನೋಡಿ. ರಾಯಚೂರು ದೇವದುರ್ಗ ಗಾಡಿ ಇದು. ಬೆಂಗಳೂರು ರಾಯಚೂರು ರಾಯಚೂರು ಅಂತ ಇದ್ರದ್ದು ಅದಕ್ಕೆ ಇದಾಕಿದ್ದಾರೆ ಏನೋ ಪೇಪರ. ಇದು ಬೆಂಗಳೂರು ದೇವದುರ್ಗ ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾರೆ ಮುಂದೆ. ಮತ್ತು ಇಲ್ಲಿ ನೋಡಿ ಇಂಟರ್ಸ್ಟೇಟ್ ಗಾಡಿ ಇದು, ತೆನಾಲಿ ಡಿಪೋ ಗಾಡಿ, ಬೆಂಗಳೂರು ವಿಜಯವಾಡ ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾರೆ. Bengaluru Vijayawada super deluxe, ultra deluxe ಇಲ್ಲ ಸೂಪರ್ ಡಿಲಕ್ಸ್ ಗಾಡಿ ಇದು. ಬೆಂಗಳೂರು ತಿರುಪತಿ ವಿಜಯವಾಡ. ಅದಾಗಿಂದ ಇಲ್ಲಿ ಕಾಣಿಸ್ತಾ ಇರೋದು ಇದು ರಾಯಚೂರು ದೇವದುರ್ಗ ಗಾಡಿ. ಇಲ್ಲಿ ಮುಂದೆ ಕಾಣಿಸ್ತಾರೆ ರಾಯಚೂರು ದೇವದುರ್ಗ ಇಲ್ಲಿರೋದು. ರಾಯಚೂರು ಇವಾಗ ದೇವದುರ್ಗ ಡಿಪೋ, ಬೆಂಗಳೂರು ದೇವದುರ್ಗ, ಸಾರಿ ರಾಯಚೂರು ದೇವದುರ್ಗ ಅಂದೆ, ಬೆಂಗಳೂರು ದೇವದುರ್ಗ ಗಾಡಿ ವಯಾ ಸಿಂಧನೂರು ಮಾನ್ವಿ. ಅದಾಗಿ ನೆಕ್ಸ್ಟ್ ಇಲ್ಲೊಂದು ಕಾಣಿಸ್ತಾ ಇರೋದು ಇದು ಬಂದ್ಬಿಟ್ಟು ನುಜಿವೀಡು ಡಿಪೋ ನೋಡಿ, ಇದು ಇಲ್ಲಿ ಕಾಣಿಸ್ತಾ ಇರೋದು ಬೆಂಗಳೂರು ವಿಜಯವಾಡ ನುಜಿವೀಡು ವಯಾ ತಿರುಪತಿ ನೆಲ್ಲೂರು ವರಂಗಲ್ ಗುಂಟೂರು. ಇಲ್ಲಿ ಕಾಣಿಸ್ತಾ ಇರೋ ಗಾಡಿ ನುಜಿವೀಡು. ಇಲ್ಲಿರೋ ಗಾಡಿ ಬೆಂಗಳೂರು ವಿಜಯವಾಡ ನುಜಿವೀಡು ವಯಾ ತಿರುಪತಿ ನೆಲ್ಲೂರು ವರಂಗಲ್ ಗುಂಟೂರು APSR ಗಾಡಿ. ಆಮೇಲೆ ಇಲ್ಲಿ ನಮ್ಮ ಗಾಡಿಗಳು ಏನಿದೆಲ್ಲ ಎಲ್ಲ ಗಾಡಿ ನೋಡಿ. ಇಲ್ಲಿ ಬಂದ್ಬಿಟ್ಟು ಉಡುಪಿ ಡಿಪೋ, ರಾಜಹಂಸ ಗಾಡಿ ಇರ್ತವೆ. ಆಮೇಲೆ ಇಲ್ಲೆಲ್ಲ ಸ್ಲೀಪರ್ ಗಾಡಿ, ಆಮೇಲೆ ಮಲ್ಟಿಎಕ್ಸಲ್ ಗಾಡಿ ಇದೆ ನೋಡಿ. ಅಂಬಾರಿ ಉತ್ಸವ ಆಲ್ಮೋಸ್ಟ್ ಮಂಗಳೂರು ಗಾಡಿನೇ ಇಲ್ಲೆಲ್ಲ ಮಂಗಳೂರು, ಉಡುಪಿ ಅವೆಲ್ಲ ಗಾಡಿಗಳು ಇಲ್ಲೇನು ಕಾಯ್ತಲ್ಲ. ಈಗ ಈ ಕಡೆ ಎಲ್ಲ B8R ಗಾಡಿ, ಆಮೇಲೆ B9R ಗಾಡಿ, ಎಲ್ಲ ಗಾಡಿಗಳು ಇಲ್ಲೇ ಇದೆ ನೋಡಿ. ನೋಡಿ ಅಂಬಾರಿ ಉತ್ಸವ ಕುಂದಾಪುರ ಡಿಪೋ ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾರೆ. ಕುಂದಾಪುರ ಡಿಪೋ ಇದು ಬಂದ್ಬಿಟ್ಟು, ಇದು ಕುಂದಾಪುರ ಡಿಪೋ. ಓ, ಎರಡೆರಡು ಗಾಡಿ ಕುಂದಾಪುರ ಡಿಪೋ ನೋಡಿ. ಇಲ್ಲಿರೋದು ಮಂಗಳೂರು ಸೆಕೆಂಡ್ ಡಿಪೋ, ಅದು ಮಂಗಳೂರು ಸೆಕೆಂಡ್ ಡಿಪೋ. ಆ ಕಡೆ ಏನಿದೆಯಲ್ಲ ಅವೆಲ್ಲ ಅಂತ ಅಲ್ಲಿ ಒಂದು ಪಲಕಿ ಗಾಡಿ ಇದೆ. ಎಲ್ಲ ಆಲ್ಮೋಸ್ಟ್ ಗಾಡಿ ಕುಂದಾಪುರ, ಮಂಗಳೂರು, ಉಡುಪಿ ಎಲ್ಲ ಇಲ್ಲಿರೋದು. ನೋಡಿ ಮತ್ತೊಂದು ಗಾಡಿ ಮುದ್ದೇಬಾಳ್ ಗಾಡಿ ಬರ್ತಾ ಇದೆ ಅಲ್ಲಿ. ಈಗ ಬೆಂಗಳೂರು ಮುದ್ದೇಬಾಳ್ ಗಾಡಿ ನೋಡಿ ಅಲ್ಲಿ ಹಾಕ್ತಾರೆ. ಆಮೇಲೆ ಪಾಯಿಂಟಲ್ಲೇ ಎರಡು ಗಾಡಿ ಇದೆ ಆಲ್ರೆಡಿ, ಮತ್ತೊಂದು ಗಾಡಿ ಬರ್ತಾ ಇರೋದು ಇವಾಗ. ಮೂರನೇ ಗಾಡಿ ಪಾಯಿಂಟ್ ಹಾಕ್ತಾ ಇರೋದು ಮುದ್ದೇಬಾಳ್ ಡಿಪೋ ಗಾಡಿ ನೋಡಿ. ಇಲ್ಲೇ ಎಲ್ಲ ಈ ಮೂರು ಮೂರು ಮಂಗಳೂರು ಗಾಡಿ ನೋಡಿ ಇಲ್ಲಿರೋದು. ಮಂಗಳೂರು ಹಾಸನ ಬೆಂಗಳೂರು, ಮಂಗಳೂರು ಹಾಸನ ಬೆಂಗಳೂರು. ಇಲ್ಲಿ ಕಾಣಿಸ್ತಾ ಓಲ್ವೋ ಗಾಡಿ. ಎಷ್ಟು ನೋಡಿ ಇಲ್ಲಿ ಕಾಣಿಸ್ತಾ ಇರೋ ಬಂದ್ಬಿಟ್ಟು ಬೆಂಗಳೂರು ಸಿರವಾರ ಗಾಡಿ ನೋಡಿ. ಮಾನವಿ ಡಿಪೋ ಒಂದು ಆಪಟ ಆಗುತ್ತೆ ಫ್ರೆಂಡ್ಸ್ ಗಾಡಿ ಇದೆ. ಬೆಂಗಳೂರು ಸಿರವಾರ, ಬೆಂಗಳೂರು ತುಮಕೂರು, ಸಿರಾ, ಹಿರಿಯೂರು, ಚಳ್ಳಕೆರೆ, ಬಳ್ಳಾರಿ, ಸಿಂಧನೂರು, ಮಾನ್ವಿ, ಸಿರವಾರ ಗಾಡಿ ನೋಡಿ. ಮಾನ್ವಿ ಡಿಪೋ BS6 ಗಾಡಿ ನೋಡಿ. ಆಮೇಲೆ ಇಲ್ಲೆಲ್ಲ ಗಾಡಿಗಳು ಎಲ್ಲ ನೋಡಿ, ಎಲ್ಲ ಆಟಿಂಗ್ ಗಾಡಿ. ಇನ್ನೂ ಆಟಿಂಗ್ ಗಾಡಿ ಅಂದರೆ ಈಗ ಡೇ ಆಟಿಂಗ್ ಗಾಡಿ ಇವೆಲ್ಲ. ಈಗ ಇನ್ನೊಂದು ಅರ್ಧ ಗಂಟೆ 1 ಅವರ್ಗೆಲ್ಲ ಬಿಡ್ತಾರೆ ಗಾಡಿಗಳು. ಈ ಕಡೆ ಎಲ್ಲ ತುಂಬ ಗಾಡಿಗಳು ಇದೆ ಫ್ರೆಂಡ್ಸ್ ಬಂದಿರೋ ಗಾಡಿ. ಆಮೇಲೆ ಇಲ್ಲಿ ಮುಂದೆ ಏನು ಕಾಣಿಸ್ತದಲ್ಲ ಇದು ಬಂದ್ಬಿಟ್ಟು ಮುದ್ದೇಬಾಳ ಗಾಡಿ ನೋಡಿ.
ನೋಡಿ, ಇದೆ ಬೆಂಗಳೂರು ಕುಷ್ಟಗಿ ಇಳಕಲ್ ಮುದ್ದೇಬಿಹಾಳ ಡಿಪೋ. ಅದಾಗಿ ಈ ಕಡೆ ಕಾಣಿಸ್ತಾ ಇಲ್ಲಿ ಮುಂದೆ ಇದೆ ಗಾಡಿಗಳು, ಅದನ್ನು ಮುದ್ದೇಬಿಹಾಳ. ಅದು ಸೇಮ್ ಬೆಂಗಳೂರು ಕುಷ್ಟಗಿ ಇಳಕಲ್ ಮುದ್ದೇಬಿಹಾಳ ಅಂತಲೇ ಇದೆ. ಆಮೇಲೆ ಹೊಸಪೇಟೆ ಚಿತ್ರದುರ್ಗ ಅವೆಲ್ಲ ಹೋಗ್ದಂಗಿಲ್ಲ ಅನ್ಕೊಂತೀನಿ, ಎಲ್ಲ ಒಳಗಡೆ ಎಲ್ಲ ಅಳಿಸ್ಬಿಟ್ಟಿದ್ದಾರೆ ಬಸ್ನ. ಅದಾಗಿ ಇಲ್ಲಿ ಹಡಗಲಿ ಗಾಡಿ ಇದೆ ನೋಡಿ, ಬೆಂಗಳೂರು ಚಿತ್ರದುರ್ಗ ಜಗಳೂರು ಉಜ್ಜಯಿನಿ ಕೊಟ್ಟೂರು ಹಡಗಲಿ ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾ ಇರೋದು ಬೆಂಗಳೂರು ಹಡಗಲಿ. ಅದಾಗಿನ ಪಕ್ಕದಲ್ಲಿ ಇರೋ ಗಾಡಿ ಬಿಟ್ಟು ಇದು ದಸರಾ ವಿಶೇಷ ಗಾಡಿ, ಇದು ಚಿಂತಾಮಣಿ ಡಿಪೋ ದಾವಣಗೆರೆ ನೋಡಿ ಈಗ ಕಾಣಿಸ್ತಾ ಇರೋದು ಬೆಂಗಳೂರು ದಾವಣಗೆರೆ ನೋಡಿ. ಇದು ಮುದ್ದೇಬಿಹಾಳ ಗಾಡಿ, ಮುದ್ದೇಬಿಹಾಳ ಗಾಡಿ ಇಲ್ಲಿ ನೋಡಿ ಗಾಡಿ ಹೋಗ್ತಾ ಇದೆ ಇವಾಗ. ಬೆಂಗಳೂರು ಮುದ್ದೇಬಿಹಾಳ ಇಳಕಲ್ ದನ್ನೂರು ಮುದ್ದೇಬಿಹಾಳ ಗಾಡಿ ಅದು. ಅದು ಹೋದ್ಗಡೆ ಅದ್ರ ಪಾಯಿಂಟಿಗೆ ಇದಾಗ್ತಾ ಇರೋದು. ಇದರಿಂದ ಇಲ್ಲೊಂದು ಮತ್ತೊಂದು BS6 ಗಾಡಿನೇ ಇದೆ, ಅದು ಮೋಸ್ಟ್ಲಿ ಹೊಸಪೇಟೆ ಡಿವಿಷನ್ ಗಾಡಿ ಇರಬೇಕು. ಎಸ್, ಬೆಂಗಳೂರು ಹೊಸಪೇಟೆ ಗಾಡಿ ಅಲ್ಲಿ ಕಾಣಿಸ್ತಾ ಇರೋದು ಬೆಂಗಳೂರು ಹೊಸಪೇಟೆ. ಫ್ರೆಂಡ್ಸ್ ನೋಡಿ ಇಲ್ಲೊಂದು ಗಾಡಿ ಇರೋದು ಬೆಂಗಳೂರು ಬಾಲ್ಕಿ ಗಾಡಿ ವಯಾ ಹೈದರಾಬಾದ್ ಬೀದರ್ ಗಾಡಿ ನೋಡಿ. ಇದು ಬಂದ್ಬಿಟ್ಟು ಅಮೋಘ ವರ್ಷ ಗಾಡಿ ಇದು, ಬಾಲ್ಕಿ ಡಿಪೋ. ಸ್ಟಾರ್ಟಿಂಗು ಕಲ್ಯಾಣ ಕರ್ನಾಟಕ ಏನು ಅಮೋಘ ವರ್ಷ ಗಾಡಿ ಬಂದಿಲ್ಲ, ಆ ಟೈಮಲ್ಲಿ ಬಂದಿರೋ ಗಾಡಿ ಇದು ಅಮೋಘ ವರ್ಷ ಗಾಡಿ. ನಾನು ಸ್ವಲ್ಪ ಜೂಮ್ ಮಾಡ್ತಾ ಇದು ಮಾಡ್ತಾ ಇದ್ದೀನಿ, ಹಾಂ ಇವಾಗ ಕಾಣಿಸ್ತದೆ ಅನ್ಕೋತೀನಿ ನೋಡಿ. ಇದು ಗಾಡಿ ಬಂದ್ಬಿಟ್ಟು ಬೆಂಗಳೂರು ಬಾಲ್ಕಿ ವಯಾ ಹೈದರಾಬಾದ್ ಬೀದರ್ ಗಾಡಿ. ಪಕ್ಕದಲ್ಲಿ ಇಲ್ಲಿ ಕಾಣಿಸ್ತದಲ್ಲ ಇದು ಗಾಡಿ ಬಂದ್ಬಿಟ್ಟು ಇದು AC ಗಾಡಿ, ಇದನ್ನು ಕಲ್ಯಾಣ ಕರ್ನಾಟಕ AC ಗಾಡಿ, ಇದು ಸ್ಟಾರ್ಟಿಂಗ್ ಬಂದಿರೋ ಗಾಡಿನೇ. ಇದು ಬೆಂಗಳೂರು ಹೈದರಾಬಾದ್ ಬೀದರ್ ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾ ಇರೋದು ಬೆಂಗಳೂರು ಹೈದರಾಬಾದ್ ಬೀದರ್ ಇಲ್ಲಿರೋ ಗಾಡಿ ನೋಡಿ, ಬೆಂಗಳೂರು ಹೈದರಾಬಾದ್ ಬೀದರ್ ಗಾಡಿ ಇದೆ. ಆಮೇಲೆ ನೆಕ್ಸ್ಟ್ ಇದಾಗಿ ನಾರ್ಮಲ್ಲು ನಾನೇ ಸ್ಲೀಪರ್ Bus ಗಾಡಿ ಇದೆ, ಇದನ್ನು ಬೆಂಗಳೂರು ಹೈದರಾಬಾದ್ ಬೀದರ್ ಗಾಡಿ ನೋಡಿ. ಇದನ್ನು ವಯಾ ಅನಂತಪುರ ಕರ್ನೂಲ್ ಗಾಡಿ ಇಲ್ಲೇ ಮುಂದೆ ಕಾಣಿಸ್ತಿದೆಯಲ್ಲ ಅನಂತಪುರ ಕರ್ನೂಲ್. ಮೂರು ಗಾಡಿ ಬೀದರ್ ಡಿವಿಷನ್ ಗಾಡಿನೇ ಇವೆಲ್ಲ. ಈಗ ನಮ್ಮ ಮುಂದೆ ಕಾಣಿಸ್ತಾ ಇರೋದು ಒಂದು ಅಮೋಘ ವರ್ಷ, ಒಂದು AC ಗಾಡಿ, ಒಂದು ನಾನೇ ಸ್ಲೀಪರ್ ಗಾಡಿ, ಮೂರು ಬೀದರ್ ಡಿವಿಷನ್ ಗಾಡಿ, ಎರಡು ಗಾಡಿ ಬೀದರ್ ಫಸ್ಟ್ ಡಿಪೋ, ಒಂದು ಗಾಡಿ ಬಾಲ್ಕಿ ಡಿಪೋ ಗಾಡಿ ಇಲ್ಲಿ ಮುಂದೆ. ಆಮೇಲೆ ಅದಾಗಿ ಈ ಕಡೆ ಕಾಣಿಸ್ತಾ ಇರೋದು ಒಂದು ಇಲ್ಲೊಂದು ವಾಯುವ್ಯ ಕರ್ನಾಟಕ ನಾನೇ ಸ್ಲೀಪರ್ Bus ಗಾಡಿ ಇದೆ. ಮೋಸ್ಟ್ಲಿ ಇದು ಬದಾಮಿ ಬೆಂಗಳೂರು ಇರಬೇಕು. ಮುಂದೆ ಬೋರ್ಡಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ, ಬೋರ್ಡು ತೆಗೆದಿದ್ದಾರೆ ಅಥವಾ ಏನಾದ್ರು ಇಟ್ಟಿದ್ದಾರೆ ಅಂತ ನೋಡೋಣ. ಆಮೇಲೆ ಅಲ್ಲಿ ನಮ್ಮೆಲ್ಲ ಅಲ್ಲಿ ಕಾಣಿಸ್ತಾ ಇರೋ ಗಾಡಿಗಳು ಎಲ್ಲ ಒಂದು ಹೈದರಾಬಾದ್ ಗಾಡಿ ಬಿಟ್ಟರೆ ಉಳ್ಕೆದೆಲ್ಲ ಕಲ್ಯಾಣ ಕರ್ನಾಟಕ ಗಾಡಿ ನೋಡಿ. ಅದರಲ್ಲಿ 4 ಅಮೋಘ ವರ್ಷ ಗಾಡಿ, ಒಂದು ಮಾಮೂಲಿ ಸಾರಿಗೆ ಗಾಡಿ, ಇನ್ನೊಂದು ತೆಲಂಗಾಣ ಗಾಡಿ ಇದೆ. ಫ್ರೆಂಡ್ಸ್ ನೋಡಿ ಇದು ಬಂದ್ಬಿಟ್ಟು ಬದಾಮಿ ಬೆಂಗಳೂರು ಗಾಡಿ, ಬದಾಮಿ ಗುಳೇದಗುಡ್ಡ ಹುನಗುಂದ ಇಳಕಲ್ ಹೊಸಪೇಟೆ ಚಿತ್ರದುರ್ಗ ಬೆಂಗಳೂರು ಗಾಡಿ ನೋಡಿ. ಬಾಗಲಕೋಟೆ ವಿಭಾಗ ಬದಾಮಿ ಡಿಪೋ ನಾನೇ ಸ್ಲೀಪರ್ ಕೋಚ್ ಗಾಡಿ ನೋಡಿ ಇದು ಕಾಣಿಸ್ತಾರೆ ಮುಂದೆ ನೋಡಿ ಫ್ರೆಂಡ್ಸ್. ಇಲ್ಲಿ ಮುಂದೆ ಕಾಣಿಸ್ತಾರಲ್ಲ ಇದು ಬಂದ್ಬಿಟ್ಟು ಅಮೋಘ ವರ್ಷ ಗಾಡಿ, ಬೆಂಗಳೂರು ರಾಯಚೂರು ಗಾಡಿ, ಬೆಂಗಳೂರು ಮಂತ್ರಾಲಯ ರಾಯಚೂರು ನೋಡಿ. ಇಲ್ಲಿ ರಾಯಚೂರು ತಾಡಿಪ ಗಾಡಿ ಇದು ರೀಸೆಂಟ್ಲಿ ಬಂದಿದೆ ಗಾಡಿ, ಒಂದು 2 ಮಂತ್ ಆಯ್ತು ನೋಡಿ ಗಾಡಿ ರಿಜಿಸ್ಟ್ರೇಷನ್ ಆಗಿ. ರಾಯಚೂರು ತಾಡಿಪೋ ಬೆಂಗಳೂರು ಮಂತ್ರಾಲಯ ರಾಯಚೂರು. ಅದಾಗಿ ಈ ಕಡೆ ಕಾಣಿಸ್ತಾ ಬಂದ್ಬಿಟ್ಟು ಜಹೀರಾಬಾದ್ ಡಿಪೋ ನೋಡಿ, ಇದು ಬೆಂಗಳೂರು ಹೈದರಾಬಾದ್ ಜಹೀರಾಬಾದ್ ಇಲ್ಲಿ ಕಾಣಿಸ್ತಾರೆ. ತೆಲಂಗಾಣ ಗಾಡಿ ಇದು, ತೆಲಂಗಾಣ ಬಂದ್ಬಿಟ್ಟು ಸೂಪರ್ ಡಿಲಕ್ಸ್ ಗಾಡಿ ನೋಡಿ ಇದು ಇಲ್ಲಿ ಇರೋದು ವಯಾ ಅನಂತಪುರ ಹೈದರಾಬಾದ್. ಅದಾಗಿ ಈ ಕಡೆ ಕಾಣಿಸ್ತಾ ಇರೋದು ಒಂದು ಸಿಂದಗಿ ಡಿಪೋ ಗಾಡಿ ಇದೆ ನೋಡಿ. ಡ್ರೈವರ್ಗಳು ಇದೆಲ್ಲ ಗ್ಲಾಸ್ ವರ್ಷ ಅಂತ ಇದ್ದಾರೆ. ಈಗಾಗಲೇ ಮುಂದೆ ಹೋಗ್ಬೇಕಾದ್ರೆ ಈಗ ಟೈಮ್ ಆಗುತ್ತದೆ. ಸಿಂದಗಿ ಡಿಪೋ ಗಾಡಿ ನೋಡಿ ಇದು, ಸಿಂದಗಿ ಬೆಂಗಳೂರು ಗಾಡಿ. ವಯ ಮಾತ್ರ ಸ್ವಲ್ಪ ಡಿಫ್ರೆಂಟ್ ಇದೆ ಫ್ರೆಂಡ್ಸ್. ಇದು ವಯ ಟು ಬಿಜಾಪುರ ಬರೋಲ್ಲ, ಬದಲಾಗಿ ದೇವರಹಿಪ್ಪರಗಿ, ಹೂನಿಪ್ಪಿರ್ಗಿ, ಮುದ್ದೇಬೇಳೆ, ಇಳಕಲ್, ಬೆಂಗಳೂರು ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾ ಇರೋದು ಸಿಂದಗಿ ಬೆಂಗಳೂರು ಗಾಡಿ. ಅದಾಗಿನ ಪಕ್ಕದಲ್ಲಿ ಕಾಣಿಸ್ತಾ ಇರೋದು ಬಂದ್ಬಿಟ್ಟು ಹೊಸಪೇಟೆ ನಾನ್ ಸ್ಟಾಪ್ ಗಾಡಿ ನೋಡಿ ಅಲ್ಲಿ ಕಾಣಿಸ್ತಾ ಇರೋದು ಹೊಸಪೇಟೆ ಬೆಂಗಳೂರು ಗಾಡಿ. ಇಲ್ಲಿ ನೋಡಿ, ಈ ಜೂಮ್ ಮಾಡ್ತಾ ಇದ್ದೀನಿ, ಸ್ವಲ್ಪ ಜೂಮ್ ಮಾಡೋಕ್ಕೆ ಬಂತು. ನೆಕ್ಸ್ಟ್ ಇಲ್ಲಿ ಕಾಣಿಸ್ತಾ ಇರೋದು ಬಂದ್ಬಿಟ್ಟು ಬೆಂಗಳೂರು ವಿಜಯಪುರ ಹಿಂಡಿ ಗಾಡಿ ನೋಡಿ. ಇದನ್ನು ಇಲ್ಲಿ ಕಾಣಿಸ್ತಾ ಇರೋದು ಬೆಂಗಳೂರು ವಿಜಯಪುರ ಹಿಂಡಿ, ಇದನ್ನು ಅಮೋಘ ವರ್ಷ ಗಾಡಿನೇ. ಟೋಟಲ್ 4 ಫ್ರೆಂಡ್ಸ್ ಇಲ್ಲಿ ಗಾಡಿ ಅಮೋಘ ವರ್ಷ ನಿಂತಿರೋದು. ನಾಲ್ಕಲ್ಲ ಫ್ರೆಂಡ್ಸ್, 5 ಗಾಡಿ ಇದೆ ಅಮೋಘ ವರ್ಷ ಗಾಡಿ. ಆ ಕಡೆ ಲಾಸ್ಟಲ್ಲಿ ಏನಿದೆ ಅಲ್ಲಿ ಜಹೀರಾಬಾದ್ ಬ್ಯಾಕ್ ಸೈಡ್ ಗಾಡಿ, ರಾಯಚೂರು ಗಾಡಿ ಇದೆ. ಪಕ್ಕದಲ್ಲಿ ಗಾಡಿ ಸಿಂದಗಿ ಗಾಡಿ, ಇದು ಅಮೋಘ ವರ್ಷ. ಆಮೇಲೆ ಅದಾಗಿಂದ ಇಲ್ಲಿ ಕಾಣಿಸ್ತಾ ಇರೋದು ವಿಜಯಪುರ ಇಂಡಿ ಗಾಡಿ, ಇದು ಅಮೋಘ ವರ್ಷ ಗಾಡಿ. ಅದಾಗಿ ನೆಕ್ಸ್ಟ್ ಕಾಣಿಸ್ತಾ ಇರೋದು ಇಲ್ಲಿ ಇನ್ನೊಂದು ಗಾಡಿ ಯಾದಗಿರಿ ಬೆಂಗಳೂರು ಗಾಡಿ ನೋಡಿ. ಇಲ್ಲಿರೋದು ಯಾದಗಿರಿ ಬೆಂಗಳೂರು ವಯಾ ರಾಯಚೂರು ಮಂತ್ರಾಲಯ ಬೆಂಗಳೂರು ನೋಡಿ. ಇದನ್ನು ವಯಾ ರಾಯಚೂರು ಮಂತ್ರಾಲಯ, ಯಾದಗಿರಿ ವಿಭಾಗ ಯಾದಗಿರಿ ಡಿಪೋ. ಪಕ್ಕದಲ್ಲಿ ಇನ್ನೊಂದು ಗಾಡಿ ಶಾಪುರ್ ಗಾಡಿ ಇದೆ ನೋಡಿ, ಇದನ್ನು ಬೆಂಗಳೂರು ಶಾಪುರ್ ಗಾಡಿ, ಬೆಂಗಳೂರು ಬಳ್ಳಾರಿ ಲಿಂಗಸೂರು ಶಾಪುರ್ ಗಾಡಿ ನೋಡಿ. ಟೋಟಲ್ಲು ಇಲ್ಲಿ ನಿಂತಿರೋ ಗಾಡಿ 5 ಅಮೋಘ ವರ್ಷ ಗಾಡಿ ನಿಂತಿದೆ ಈ ಲೈನ್ಗೆ. 5ರಲ್ಲಿ 2 ಗಾಡಿ ಯಾದಗಿರಿ ಡಿವಿಷನಲ್ಲಿ, ಒಂದು ಶಾಪುರ್ ಡಿಪೋ, ಇನ್ನೊಂದು ಯಾದಗಿರಿ ಡಿಪೋ. ಅದಾಗಿಂದ 2 ವಿಜಯಪುರ ಡಿವಿಷನ್ ಇರೋದು, ಒಂದು ಹಿಂಡಿ ಡಿಪೋ, ಇನ್ನೊಂದು ಸಿಂದಗಿ ಡಿಪೋ. ಪಕ್ಕದಲ್ಲೇ ರಾಯಚೂರು ಸ್ಥಳ ಡಿಪೋ ಗಾಡಿ ಇದೆ. ಅದಾಗಿನ ಆ ಕಡೆ ಕಾಣಿಸ್ತಾ ಇರೋ ಅಲ್ಲಿ ಮುಂದೆ ಕಾಣಿಸಲ್ಲ, ಅವು ಬೀದರ್ ಡಿವಿಷನ್ ಗಾಡಿ ನೋಡಿ. ಇಲ್ಲಿ ನಮ್ದು ಕಲ್ಯಾಣ ಕರ್ನಾಟಕ ಅಂದರೆ ಕಲ್ಯಾಣ ಕರ್ನಾಟಕದ್ದು ಅತಿ ದುಬಾರಿ ಬಸ್ಗಳು ನಮ್ಮ ಮುಂದೆ ಒಂದು ನಿಂತ್ಕೊಂಡಿದೆ, ಕಲ್ಯಾಣ ರಥ ವಿಜಯಪುರ ಸೆಕೆಂಡ್ ಡಿಪೋ ಗಾಡಿ ನೋಡಿ. ಉಲ್ಲಾಸದ ಪ್ರಯಾಣ. ಒಂದು ಗಾಡಿ ಆಕ್ಸಿಡೆಂಟ್ ಆಯ್ತು ಫ್ರೆಂಡ್ಸ್, ಬಂದಿದೆ ಗಾಡಿ, ಬಟ್ ಅದು ಯಾವ ನಂಬರ್ ಅಂತ ನನಗೂ ಐಡಿಯಾ ಇಲ್ಲ. ಬಟ್ ಇಲ್ಲಿ ನಿಂತಿದೆ ಮುಂದೆ ಗಾಡಿ ಒಂದು. ಇದು ಗಾಡಿ ಬಂದ್ಬಿಟ್ಟು ಕಲ್ಯಾಣ ರಥ ವಿಜಯಪುರ ಬೆಂಗಳೂರು ವಿಜಯಪುರ ಗಾಡಿ ನೋಡಿ ಇಲ್ಲಿ. ಆಮೇಲೆ ಈ ಕಡೆ ಬಂದ್ಬಿಟ್ಟು ಕದಂಬ ಟ್ರಾನ್ಸ್ಪೋರ್ಟ್ ಗೋವಾ ಗಾಡಿ, ನಾನ್ ಎಸಿನ ಎಸಿನ ನಾನೇ ಸ್ಲೀಪರ್ ಬಸ್ ಗಾಡಿ ಫ್ರೆಂಡ್ಸ್. ಇದು ಗಾಡಿ ನಂದು ಒಂದು ಆಲ್ರೆಡಿ ಒಂದು ಹಳೆ ವಿಡಿಯೋದಲ್ಲಿ ನಾನು ಇದನ್ನು ನಾನೇ ಸ್ಲೀಪರ್ ಬಸ್ ಅಂತ ಹೇಳಿದ್ದೆ. ಬಟ್ ಅದು ಯಾರೋ ಕಮೆಂಟ್ ಆಗಿದ್ರು, ಇಲ್ಲ ಸರ್ ಅದು ನಾನ್ ಎಸಿ ಅಲ್ಲ, ಇದು ಬಂದ್ಬಿಟ್ಟು ಎಸಿ ಗಾಡಿ ಅಂತ. ಫ್ರೆಂಡ್ಸ್ ಇದು ಎಸಿ ಗಾಡಿ ಅಲ್ಲ, ನಾನೇ ಸ್ಲೀಪರ್ ಬಸ್ ಗಾಡಿ ನೋಡಿ. ನಿಮ್ಗೆ ಕ್ಲಿಯರಿಟಿ ಕಾಣಿಸ್ತಾ ಇದೆ ಅನ್ಕೊಂತೀನಿ. ಕದಂಬ ಟ್ರಾನ್ಸ್ಪೋರ್ಟ್ ಗಾಡಿ ಫ್ರೆಂಡ್ಸ್ ನೋಡಿ. ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಇದು ಬೆಂಗಳೂರು ರಾಯಚೂರು ಗಾಡಿ ಇದೆ. ರಾಯಚೂರು ಥರ್ಡ್ ಡಿಪೋ ಅಂತ ಪಡತ್ತೆ ಫ್ರೆಂಡ್ಸ್ ಗಾಡಿ ಇದು. ಬೆಂಗಳೂರು ರಾಯಚೂರು, ಬೆಂಗಳೂರು ಬಳ್ಳಾರಿ, ಸಿಂಧನೂರು ಮಾನ್ವಿ ರಾಯಚೂರು ಗಾಡಿ ನೋಡಿ ಇಲ್ಲಿ ಹೋಗ್ತಾರೆ ಗಾಡಿ ಇದು. ಆಮೇಲೆ ಅದಾಗಿಂದ ಇಲ್ಲಿ ಕಾಣಿಸ್ತಾರೆ ಗಾಡಿ ಬಂದ್ಬಿಟ್ಟು ಇದು ಬಂದ್ಬಿಟ್ಟು ಕಲಬುರಗಿ ಬೆಂಗಳೂರು ಗಾಡಿ, ನಾನೇ ಸ್ಲೀಪರ್ ಕೋಚ್ ಗಾಡಿ. ಕಲಬುರಗಿ ಫಸ್ಟ್ ಡಿಪೋ ಅಂತ ಪಡತ್ತೆ ಫ್ರೆಂಡ್ಸ್ ಗಾಡಿ. ಕಲಬುರಗಿ, ಶಾಪೂರ್, ಲಿಂಗಸೂರು, ಬಳ್ಳಾರಿ, ತುಮಕೂರು, ಬೆಂಗಳೂರು ಗಾಡಿ. ನೆಕ್ಸ್ಟ್ ಇಲ್ಲಿ ಕಾಣಿಸ್ತಾರೆ ಬಂದ್ಬಿಟ್ಟು ಗಂಗಾವತಿದೊಂದು ನಾನೇ ಸ್ಲೀಪರ್ ಕೋಚ್ ಗಾಡಿ ಇದೆ. ಗಂಗಾವತಿ ಡಿಪೋ ಇಂದ ಪಡತ್ತೆ, ಕೊಪ್ಪಳ ಗಂಗಾವತಿ ಡಿಪೋ. ಇದು ಬಂದ್ಬಿಟ್ಟು ಕರೋನಾ ಎಸ್ ಸ್ಲೀಪರ್ ಕೋಚ್ ಗಾಡಿ ನೋಡಿ. ಇದು ಬಂದ್ಬಿಟ್ಟು ಕಾರಟಗಿ ಚಳ್ಳೂರು ಬೆಂಗಳೂರು ಗಾಡಿಯಿಂದ ಬೋರ್ಡ್ ಇದೆ, ಬಟ್ ಬೋರ್ಡ್ ಯಾವುದೋ ಬೇರೆ ಹಾಕಿದ್ದಾರೆ. ಡೈರೆಕ್ಟ್ ಗಂಗಾವತಿಯಿಂದ ಬರುತ್ತೆ ಫ್ರೆಂಡ್ಸ್ ಗಾಡಿ ಇದು.
ಫ್ರೆಂಡ್ಸ್ ನೋಡಿ, ಇಲ್ಲೊಂದು ಇರೋದು ಬಂದ್ಬಿಟ್ಟು ಇದು ಬಂದ್ಬಿಟ್ಟು ಕಲಬುರಗಿ ಡಿಪೋ ಗಾಡಿ ಇದು. ಇದು non AC, sorry, AC sleeper coach ಗಾಡಿ, ಕರೋನಾ ಗಾಡಿ ನೋಡಿ ಇದನ್ನು. ಕಲ್ಯಾಣ ಕರ್ನಾಟಕ ಸಾರಿಗೆ ಕರೋನಾ bus ಇದು. ಬೆಂಗಳೂರು ಕಲಬುರಗಿ ಗಾಡಿ ನೋಡಿ. ಆ ಪಕ್ಕದಲ್ಲಿ ಇನ್ನೊಂದು ಗಾಡಿ ಇದೆ, ಅದು ಬಂದ್ಬಿಟ್ಟು ಅಲ್ಲಿ ಕಾಣಿಸ್ತದಲ್ಲ, ಅದು ಕಲ್ಯಾಣ ರಥ ಗಾಡಿ. ಅದು ಬಂದ್ಬಿಟ್ಟು ಬೆಂಗಳೂರು ಕಲಬುರಗಿ ಗಾಡಿ ನೋಡಿ, ಅಲ್ಲಿ ಒಳಗೆ ಕಾಣಿಸ್ತದಲ್ಲ ಬೆಂಗಳೂರು ಕಲಬುರಗಿ ಗಾಡಿ, ಅದು ಕಲಬುರಗಿ ಡಿಪೋ ಗಾಡಿ ನೋಡಿ ಅಲ್ಲಿ ಒಳಗಡೆ ಇರೋದು. ಫ್ರೆಂಡ್ಸ್ ನೋಡಿ, ಇಲ್ಲಿ ಮುಂದೆ ಕಾಣಿಸ್ತಾ ಬಂದ್ಬಿಟ್ಟು ಬೆಂಗಳೂರು ಕಲಬುರಗಿ ಅಫ್ಜಲ್ಪುರ ಗಾಡಿ ನೋಡಿ. ಇವಾಗ 5:20 ಟೈಮ್, ಈ ಟೈಮಲ್ಲಿ ಬಂದಿರೋದು ಬೆಂಗಳೂರು ಕಲಬುರಗಿ ಅಫ್ಜಲ್ಪುರ, ಕಲಬುರಗಿ ಸೆಕೆಂಡ್ ಡಿಪೋ, ಅಫ್ಜಲ್ಪುರ ಡಿಪೋ ನೋಡಿ ಮುಂದೆ ಇರೋದು. ಅದಾಗಿಂದ ಆ ಕಡೆ ಮುಂದೆ ಕಾಣಿಸ್ತದೆ ಅದು ಬಂದ್ಬಿಟ್ಟು ಬೆಂಗಳೂರು ಹೊಸಪೇಟೆ ಗಂಗಾವತಿ ಕಾಟಿ ಗಾಡಿ ನೋಡಿ ಅಲ್ಲಿ ಕಾಣಿಸ್ತಾರೆ, ಸಾರಿಗೆ ಗಾಡಿ ಅದು ಗಂಗಾವತಿ ಡಿಪೋ. ಅದ ಹಿಂದೆ ಕಾಣಿಸ್ತಾರೆ ಅಲ್ಲಿ ಸೋಮನಾಥ್ ಎಕ್ಸ್ಪ್ರೆಸ್ ಗಾಡಿ ಕಾಣಿಸ್ತದಲ್ಲ ಅದು ಬಂದ್ಬಿಟ್ಟು ಕುಷ್ಟಗಿ ಬೆಂಗಳೂರು ಗಾಡಿ ನೋಡಿ ಅದು. ಕುಷ್ಟಗಿ ಹೊಸಪೇಟೆ ಚಿತ್ರದುರ್ಗ ಬೆಂಗಳೂರು ಅಲ್ಲಿರೋ ಗಾಡಿ. ಫ್ರೆಂಡ್ಸ್ ಇಲ್ಲೇ ನೋಡಿ ಯೂನಿಕ್ ರೂಟ್ ಇದೆ ಇದು, ಗಂಗಾವತಿ ಡಿಪೋನ ಆಪರೇಟ್ ಆಗುತ್ತೆ ಗಾಡಿ ಇದು. ಬೆಂಗಳೂರು ಹೊಸಪೇಟೆ ಗಂಗಾವತಿ ನವಲಿ ನೋಡಿ ಇಲ್ಲಿ ಕಾಣಿಸ್ತಾ ಇರೋದು ಬೆಂಗಳೂರು ನವಲಿ ಗಾಡಿ ಇದು. ಬೆಂಗಳೂರು ಹೊಸಪೇಟೆ ಗಂಗಾವತಿ ನವಲಿ. ಅದಾಗ ಈ ಕಡೆ ಕಾಣಿಸ್ತಾ ಇರೋದು ಅದೇ ಹಡಗಲಿ ಗಾಡಿ ಇದು, ಉಜ್ಜಯಿನಿ ಹಡಗಲಿ ಗಾಡಿ. ಅಲ್ಲಿ ಬಂದು ಒಂದು ಮತ್ತೊಂದು ಗಾಡಿ ಬಂದಿದೆ, ಅದು ಬಂದ್ಬಿಟ್ಟು ಬೆಂಗಳೂರು ಯಲಬುರ್ಗ ಗಾಡಿ ಅಲ್ಲಿ ಆ ಕಡೆ ಬಂದಿರೋದು ಬೆಂಗಳೂರು ಯಲಬುರ್ಗ, ಕೊಪ್ಪಳ ವಿಭಾಗ ಯಲಬುರ್ಗ ಡಿಪೋ ನೋಡಿ ಕಾಣಿಸ್ತಾರೆ ಗಾಡಿ. ಆಮೇಲೆ ಇಲ್ಲಿ ಏನು ನಿಂತಿದೆಯಲ್ಲ 3ರಿಂದ 4 ಗಾಡಿ ನಿಂತಿದೆ ಫ್ರೆಂಡ್ಸ್ ಗಾಡಿಲಿ. ಕಾಳಿಗೆ ಡಿಪೋ ಅವೆಲ್ಲ ಆಲ್ಮೋಸ್ಟ್ ಕಲಬುರಗಿ ಗಾಡಿ ನೋಡಿ ಎಲ್ಲ ಇಲ್ಲಿ ಮುಂದೆ ಕಾಣಿಸ್ತಾರೆ. ಇಲ್ಲಿ ನಿಂತಿರೋಲ್ಲ ಕಲಬುರಗಿ ಡಿಪೋನ ಗಾಡಿಗಳು, ಕಲಬುರಗಿ ಡಿವಿಷನ್ ಗಾಡಿನೇ ಇಲ್ಲಿ ನಿಂತಿರೋದು. 4 ಗಾಡಿ ನಿಂತಿದೆ, 2 ಬಸ್ಸು ಕಾಳಗಿ ಬಸ್ಸು, 1 2 ಬಸ್ಸು ಕಲಬುರಗಿ ಡಿಪೋ ನೋಡಿ ಇಲ್ಲಿ ಮುಂದೆ ಕಾಣಿಸ್ತಾರವಲ್ಲ ಇಲ್ಲಿ ಇಷ್ಟು ಗಾಡಿ ಇದೆ. ಬಟ್ ಕ್ರೌಡ್ ಮಾತ್ರ ಹೆಂಗೆಂಗೆ ಸಂಜೆ ಆಗ್ತದೆ ಹಂಗಂಗ bus ಸ್ಟ್ಯಾಂಡು ಫುಲ್ ಆಗ್ತಾದೆ ನೋಡಿ. ಇವತ್ತು ಶನಿವಾರ ಬೇರೆ, ಸಂಜೆ ಟೈಮ್ ಫ್ರೆಂಡ್ಸ್, ಇವಾಗ 5:20 ಟೈಮ್ ನೋಡಿ. ಅಲ್ಲಿ ಬುಕ್ಕಿಂಗ್ ಕೌಂಟ್ರು ನಿಮಗೆ ತೋರಿಸ್ತೀನಿ. ಅಲ್ಲಿ ಲೇಡೀಸ್ ನೋಡಿ ಯಾವ ಥರ ನಿಂತಿದೆ ನೋಡಿ, ಅಲ್ಲೇನು ಕಾಣಿಸ್ತದೆಲ್ಲ ಎಲ್ಲ ಬುಕ್ಕಿಂಗ್ ಮಾಡಕ್ಕೆ ನಿಂತಿರೋದು ನೋಡಿ, ಹಿಂದೆ ಕಾಣಿಸ್ತದೆ ನಿಮ್ಗೆ ಅದು. ನೋಡಿ ಧೂಳು ಹಂಗೆ ಬರ್ತಾ ಇದೆ ಗಾಳಿಗೆ. ಓಕೆ ಫ್ರೆಂಡ್ಸ್, ಬಾಯ್ ಎಲ್ರಿಗೂ. ಮತ್ತೆ ನಮ್ಮ ನೆಕ್ಸ್ಟ್ ವೀಡಿಯೋಲಿ ಸಿಗೋಣ ಅಂತ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you so much.